ನೋಡ್ರಪ್ಪ, ಒಂದು ನಿಮಿಷ ಅಲ್ಲೇ ನಿಂತ್ಕೊಳ್ಳಿ.
ಅತ್ತೆ, ಅತ್ತೆ, ಅರುಣ್ ಬಂದಿದ್ದಾನೆ, ಬೇಗ ಬನ್ನಿ ಅತ್ತೆ.
ಅರುಣ್,
ನೋಡಿ ಅಮ್ಮ, ಹಾಸ್ಪಿಟ್ಲಿಂದ ಬಂದಿರೋ ಹುಡುಗನಿಗೆ ಮೊದಲು ದೃಷ್ಟಿ ತೆಗೆದು ನಿವಾರಿಸ್ಬಿಡಿ. ಆಮೇಲೆ ಈ ಮನೆಯೆಲ್ಲ ಗಂಜಲ ಗಂಗಾಜಲ ಹಾಕ್ಬಿಟ್ಟು ನಿವಾರಿಸ್ಬಿಡೋಣ. ಯಾರಾದರೂ ಒಬ್ರು ಹೋಗ್ಬಿಟ್ಟು ಆರತಿ ತಟ್ಟೆ ತೊಗೊಂಬನ್ನಿ.
ಸಂಗೀತ ಹೋಗಿ ತಗೊಂಬಮ್ಮ.
ಸ್ವಲ್ಪ ನಿಲ್ಲಿಸಿ ಅಮ್ಮ, ಹಾಗೆ ಮಾಡಿದ್ರೆ ಹೇಗಮ್ಮ? ದೃಷ್ಟಿ ನಿವಾರಿಸ್ಬೇಕಾದ್ರೆ ಹೇಳ್ತಾರಲ್ಲ, ಅದನ್ನು ಹೇಳಮ್ಮ.
ಹಾದಿ ಕಣ್ಣು, ಬೀದಿ ಕಣ್ಣು, ನಾಯಿ ಕಣ್ಣು, ನರಿ ಕಣ್ಣು, ಪೀಡೆ ಕಣ್ಣು, ಅವ್ರವ್ರ ಕಣ್ಣು.
ಸ್ವಲ್ಪ ನಿಲ್ಸಮ್ಮ, ನೀವೇನು ಹೇಳ್ತಾ ಇದ್ದೀರಾ ಬಂದು ಆರತಿ ಮಾಡ್ತಾ ಹೇಳಮ್ಮ.
ಹಾದಿ ಕಣ್ಣು, ಬೀದಿ ಕಣ್ಣು, ನಾಯಿ ಕಣ್ಣು, ನರಿ ಕಣ್ಣು, ಪೀಡೆ ಕಣ್ಣು, ಪಿಶಾಚಿ ಕಣ್ಣು, ಅವ್ರ ಕಣ್ಣು, ಇವ್ರ ಕಣ್ಣು, ಎಲ್ಲಾರ ಕಣ್ಣು ಹೋಗ್ಲಿ.
ಬಲಗಾಲ ಇಟ್ಬಿಟ್ಟು ಒಳಗಡೆ ಬಾಪ್ಪ.
ಅರುಣ್, ಹೇಗಿದ್ಯಪ್ಪ?
ಚೆನ್ನಾಗಿದ್ದೀನಮ್ಮ.
ವರುಣ್, ಇವನನ್ನು ಕರ್ಕೊಂಡೋಗಿ ರೂಮಿಗೆ ಬಿಟ್ಬಿಡು.
ಸರಿ ಅಮ್ಮ.
ನೀನು ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ರೆಸ್ಟ್ ಮಾಡು, ನಾನು ಆಮೇಲೆ ಬರ್ತೀನಿ.
ಸರಿ ಅಮ್ಮ.
ನಿಂತ್ಕೊಳ್ಳೆ ಅಲ್ಲೇ. ಮಾಡೋದೆಲ್ಲ ಮಾಡಿ ಇವಾಗ ಮತ್ತೆ ಈ ಮನೆ ಒಳಗಡೆ ಕಾಲಿಡಕ್ಕೆ ನಾಚಿಕೆ ಆಗಲ್ವಾ ನಿನ್ಗೆ? ಮನೆ ಹಾಳಿ.
ಸ್ವಾಭಿಮಾನ ಮಾನ ಮರ್ಯಾದೆ ಇರೋರು ಯಾರು ಹಿಂಗಿರಲ್ಲ. ಇಷ್ಟೆಲ್ಲ ಆದ್ಮೇಲೂ ಮುಖ ತೋರ್ಸೋಕ್ಕೆ ನಾಚಿಕೆ ಆಗಲ್ವಾ ನಿಂಗೆ?
ನಮ್ ಬಾವನ್ ಪ್ರಾಣಕ್ಕೆ ಕುತ್ತನ್ ಬಿಟ್ಟೆಲೆ ಪಾಪಿ. ಮೊದ್ಲು ಇಲ್ಲಿಂದ ಹಿಂದೆ ತಿರುಗಿ ನೋಡ್ದೆ ಹೋಗ್ತಾ ಇರು.
ಇಲ್ಲ, ನಾನು ಈ ಮನೆ ಬಿಟ್ಟು ಎಲ್ಲೂ ಹೋಗಲ್ಲ.
ಏಯ್, ಏನೇ ಹೇಳ್ತಾ ಇದ್ಯಾ ನಾಚಿಗೆಟ್ಟೋಳೆ?
ನೀವು ಆಡಿದ ಮಾತುಗಳನ್ನೆಲ್ಲ ಈ ಮನೆ ಕೆಡಕಾಗಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ನಾನು ಸಹಿಸ್ಕೊಂಡಿದ್ದೀನಿ. ಆದರೆ ಈ ಸತಿ ನಾನು ಯಾವ ತಪ್ಪು ಮಾಡಿಲ್ಲ. ಅದನ್ನು ಹೇಳೋದಕ್ಕೆ ನನಗೆ ಯಾವ ಭಯನೂ ಇಲ್ಲ, ಯಾವ ನಾಚಿಕೆನೂ ಇಲ್ಲ.
ಅಯ್ಯೋ ಪಾಪಿ, ಮಾಡೋದೆಲ್ಲ ಮಾಡಿ ನನಗೆ ಉತ್ತರ ಕೊಡ್ತೀಯ ನಿನ್ನ?
ಅಂಜಲಿಗೆ ಎರಡು ಗಾಗ್ರ ಮತ್ತು ಒಡವೆಗಳು. ಆಮೇಲೆ ಮೀನಾಕ್ಷಿ, ನಾವು ಶಾಪಿಂಗ್ ಹೋಗಬೇಕಾದ್ರೆ ಆಟೋದಲ್ಲೆಲ್ಲ ಹೋಗೋದು ಬೇಡ ಕಣೆ, ಟ್ಯಾಕ್ಸಿ ಮಾಡಿಕೊಂಡೇ ಹೋಗೋಣ.
ಅಯ್ಯೋ ನಿನ್ನ ಟ್ಯಾಕ್ಸಿ ಅಷ್ಟೇ ಯಾಕೆ, ನೀನೇ ಒಂದು ಸ್ವಂತ ಕಾರ್ ತೊಗೊಂಡು ಓಡಾಡ್ಬೋದು. ಅಷ್ಟೇ ಅಲ್ಲ ಕಣೆ, ಫ್ಲೈಟು ಫ್ಲೈಟಲ್ಲೂ ಓಡಾಡ್ಬೋದು. ಆ ದಿನ ಹತ್ರನೇ ಇದೆ.
ಮೀನಾಕ್ಷಿ, ನಾನು ಮೊದಲು ರೇಷ್ಮೆ ಸೀರೆ ತೊಗೋಬೇಕು ಕಣೆ. ಅಂಜಲಿ ಮದುವೆಲಿ ಆನಂದ್ ಮನೆಯವ್ರು ಕೊಟ್ಟಿದ್ದ ಸೀರೆ ಬಣ್ಣನೇ ಚೆನ್ನಾಗಿಲ್ಲ ಕಣೆ. ಹಾಗೆ ನಿನ್ಗೊಂದು ಅಂಜಲಿಗೊಂದು ಸೀರೆ ಕೊಡಿಸ್ತೀನಿ.
ಅಯ್ಯೋ ನಿನ್ನ ಬುದ್ಧಿಗಿಷ್ಟು, ಬಟ್ಟೆಗೆ ದುಡ್ಡಿಟ್ಟು ಬರಿಗಾಯಾದ್ರು ಅಂತ ಬರೀ ಬಟ್ಟೆ ಬಟ್ಟೆ ಅಂತೀಯಲ್ಲೇ. ಆಪತ್ಕಾಲಕ್ಕಾಗತ್ತೆ. ಯಾವ್ದಾದ್ರು ಬಂಗಾರದ ಅಂಗಡಿಗೆ ಹೋಗಿ ಒಂದು ಲಕ್ಷ ರೂಪಾಯಿಗೆ ಬಂಗಾರ ತಗೋ, ಕೊಟ್ಟರು ತಿರ್ಗಾ ನಿನಗೆ ಅದೇ ದುಡ್ಡು ವಾಪಸ್ ಬರುತ್ತಂತೆ.
ಹೌದಲ್ವಾ ಮೀನಾಕ್ಷಿ, ನೀನು ಎಷ್ಟು ಜಾಣೆ ಕಣೆ.
ಹ್ಞೂ,
ನಿನ್ನಂಥ ಫ್ರೆಂಡ್ ಸಿಕ್ಕಿದ್ದು ನನ್ನ ಅದೃಷ್ಟ.
ನಾಳೆನೇ ಹೋಗೋಣ. ಮೇನ್ ರೋಡಲ್ಲಿ ಹೊಸ ಜ್ಯುವೆಲರಿ ಶಾಪ್ ಓಪನ್ ಆಗಿದೆಯಲ್ಲ, ಅಲ್ಲಿ ನಿನಗೇನು ಬೇಕೋ ಅದನ್ನು ತಗೊಳ್ಳಂತೆ.
ಹೌದು, ಒಂದು ಲಕ್ಷಕ್ಕೆ ಎಷ್ಟು ಗ್ರಾಮ್ ಚಿನ್ನ ಬರುತ್ತೆ?
ಅದು ಏನೇ ಅದು ಸೌಂಡು? ನಿಮ್ಮ ಯಜಮಾನ್ರಲ್ಲಿ ಬಂದ್ರಾ?
ಇಲ್ಲ, ಅವ್ರು ಇಷ್ಟು ಬೇಗ ಎಲ್ಲ ಬರಲ್ವಲ್ಲ.
ಮತ್ತು ಏನು ಟಿ ವಿ ಗಿವಿ ಜೋರಾಗಿ ಹಾಕಿದೀಯಾ?
ಇಲ್ಲ.
ಇಷ್ಟು ಸೌಂಡ್ ಬರ್ತಾ ಇದೆ. ಬಾ, ಅದೇನು ನೋಡ್ಕೊಂಬರೋಣ ಬಾರಿ.
ಏಯ್, ಯಾರೋ ನೀನು?
ಏ ಸವಿತಾ, ನೀನು ಇಷ್ಟು ಮೆತ್ತ ಕೇಳಿದ್ರೆ ಅವನೆಲ್ಲೇ ಬಾಯ್ ಬಿಡ್ತಾನೆ? ಕೇಳೋ ರೀತಿಲೇ ಕೇಳಬೇಕು. ಏಯ್ ಯಾರೋ ನೀನು? ನೀನು ನಕ್ಬಿಟ್ರೆ ನಾವು ಹೆದರ್ಕೊಂಬಿಡ್ತೀವಿ ಅಂತ ತಿಳ್ಕೊಂಬಿಟ್ಟಿದ್ಯಾ? ಯಾವನಂತ ಬಗಳು?
ಅತ್ತೆ, ಏನ್ ಮಾಡ್ತಾ ಇದ್ದೀರಾ ನೀವು? ಇವಳು ಎಂತ ಕೆಲಸ ಮಾಡಿದಾಳೆ ಅಂತ ಗೊತ್ತು ತಾನೆ? ಅಷ್ಟು ಬೇಗ ಮರ್ತ್ಬಿಟ್ರಾ?
ಸಂಗೀತ, ಅಮೃತ ಏನು ಮಾಡಿದಾಳೆ ಏನು ಮಾಡಲಿಲ್ಲ ಅನ್ನೋದಕ್ಕೆ ಯಾವ ಆಧಾರನೂ ಇಲ್ಲ.
ಉಪ್ಪು ಹಾಕಿದ್ದು ನಾನೇ ಅಂತ ರಾಜಾರೋಷವಾಗಿ ಒಪ್ಕೊಂಡಿದ್ದಾಳಲ್ಲ, ಇನ್ನೇನ್ ಬೇಕು ಅತ್ತೆ? ಉಪ್ಪು ಹಾಕಿದ್ದು ನೀನೇ ಅಲ್ವೇನೆ?
ಸಂಗೀತ, ಅವಳನ್ನ ಪ್ರಶ್ನೆ ಮಾಡಿದ್ ಸಾಕು.
ಜಯ, ಅಮೃತ ಅಂತ ಕೆಲಸ ಮಾಡೇ ಇಲ್ಲ ಅನ್ನೋಕ್ಕೆ ಯಾವ ಸಾಕ್ಷಿನೂ ಇಲ್ಲ. ಅಂಥದ್ರಲ್ಲಿ ಸಂಗೀತ ಹಾಗೆ ಕೇಳೋದ್ರಲ್ಲಿ ತಪ್ಪೇನಿದೆ?
ಅಜ್ಜಿ, ನಿಮಗೂ ನನ್ನ ಮೇಲೆ ನಂಬಿಕೆ ಇಲ್ವಾ?
ನೋಡಮ್ಮ, ನನಗೆ ನನ್ನ ಮೊಮ್ಮಗ ಮುಖ್ಯ, ಉಳಿದವರೆಲ್ಲ ಆಮೇಲೆ. ನೀನು ಅಪರಾಧಿನೋ ನಿರಪರಾಧಿನೋ ಅಂತ ನನಗೆ ಗೊತ್ತಿಲ್ಲ, ಅದು ಆ ಭಗವಂತನಿಗೆ ಮಾತ್ರ ಗೊತ್ತಿರೋ ಸತ್ಯ. ನೀನು ನಿರಪರಾಧಿ ಅಂತ ಸಾಬೀತಾದ್ಮೇಲೆ ಮಾತ್ರ ನಾನು ನಿನ್ನ ಹತ್ರ ಮಾತಾಡೋದು.
ಇವತ್ತು ಸರಿಯಾಗಿ ಹೇಳಿದ್ರಿ ನೋಡಿ. ಅಲ್ಲ ಬಿಗ್ರೆ, ಇಷ್ಟೆಲ್ಲ ಆದ್ಮೇಲೂ ಆ ಕೆಲಸದವಳನ್ನ ಯಾಕೆ ಇಷ್ಟೊಂದು ವಹಿಸ್ಕೊಂಡು ಮಾತಾಡ್ತಾ ಇದ್ದೀರಾ?
ಇವರು ಹೀಗೆಲ್ಲ ಕೇಳಿದ್ರೆ ಬಾಯ್ ಬಿಡಲ್ಲ ಅಮ್ಮ. ಇವತ್ತೊಂದು ಇತ್ಯರ್ಥ ಆಗ್ಲೇಬೇಕು. ಇವ್ರ ಮುದ್ದಿನ ಮಗ ಇದಾರಲ್ಲ ಅರುಣ್ ಬಾವ, ಅವ್ರ ಹತ್ರನೇ ಹೋಗಿ ಕೇಳ್ತೀನಿ.
ನಿಧಾನ.
ಬಾವಾ ಬಾವಾ, ನೀವೇ ಹೇಳಿ ಯಾವ್ದು ಸರಿ ಅಂತ.
ಸಂಗೀತ, ಏನಿದೆಲ್ಲ? ಅಣ್ಣ ಈಗ ತಾನೇ ಹಾಸ್ಪಿಟ್ಲಿಂದ ಬಂದಿದ್ದಾನೆ.
ವರುಣ್, ಹೇಳ್ ಸಂಗೀತ ಅದೇನು ಅಂತ.
ಅಲ್ಲ, ಆ ಅಮೃತಾಗೆ ಅತ್ತೆ ಯಾಕೆ ಅಷ್ಟೊಂದು ಸಪೋರ್ಟ್ ಮಾಡ್ತಾರೆ? ನಿಮ್ಮ ಬಾಕ್ಸ್ಗೆ ಅವಳೇ ಉಪ್ಪು ಹಾಕಿದ್ದು ಅಂತ ಎಲ್ಲರ ಎದುರುಗಡೆ ಬಾಯಿ ಬಡ್ಕೊಂಡು ಅವಳೇ ಹೇಳಿದ್ದಾಳೆ.
ಉಪ್ಪೇ ಹಾಕಿದ್ಲೋ ಮತ್ತೊಂದೇ ಹಾಕಿದ್ಲೋ, ಒಟ್ನಲ್ಲಿ ನೀವು ಈ ಸ್ಥಿತಿಗೆ ಬರೋದಕ್ಕೆ ಕಾರಣ ಆ ಅಮೃತನೇ ಬಾವ.
ಏನು ಹಾಗಂತ ಅವಳೇ ಹೇಳಿದ್ಲಾ?
ಹೌದು ಬಾವ, ಅವಳೇ ಹೇಳಿದ್ದು. ಇಲ್ಲ ಅಂದ್ರೆ ನಮ್ಗೆ ಹೇಗೆ ಗೊತ್ತಾಗುತ್ತೆ ಹೇಳಿ? ನಿಮ್ಗೆ ಬುದ್ಧಿ ಕಲಿಸ್ಬೇಕು ಅಂತ ಅವಳು ಈ ಥರ ಮಾಡಿದ್ಲಂತೆ. ನಿಮ್ಗೆ ಹಸಿವು ಅಂದ್ರೆ ಏನು ಅಂತ ತೋರ್ಸ್ಕೊಡ್ಬೇಕಾಗಿತ್ತಂತೆ ಅವಳು.
ಅವಳು ಯಾರು ನನಗೆ ಬುದ್ಧಿ ಕಲ್ಸಕ್ಕೆ?
ಅಲ್ಲ ಬಾವ, ಅವಳು ಆಫ್ಟರ್ ಆಲ್ ಒಬ್ಳು ಕೆಲ್ಸದವಳು ಅಷ್ಟೇ.
ಸಂಗೀತ, ಈಗ ಮಾತೆಲ್ಲ ಬೇಕಾ? ಅಣ್ಣ ಮೊದಲೇ ಸುಸ್ತಾಗಿದ್ದಾನೆ, ಅವ್ನು ಸ್ವಲ್ಪ ರೆಸ್ಟ್ ಮಾಡಲಿ. ಈಗ ಆ ಗಲಾಟೆ ಎಲ್ಲ ಯಾಕೆ?
ನೀವೆಲ್ಲರೂ ಈ ತರ ಸಪೋರ್ಟ್ ಮಾಡಿ ಮಾತಾಡಿ ಮಾತಾಡಿನೇ ಅವಳು ಬಂದ್ ತಲೆ ಮೇಲೆ ಕುತ್ಕೊಂಡಿರೋದು. ನಾನು ಮನೆ ಬಿಟ್ಟು ಹೋಗು ಅಂತ ಹೇಳಿದ್ರೆ ದಿಮಾಕಿಂದ ಹೋಗಲ್ಲ ಅಂತ ಹೇಳ್ತಾಳೆ ಬಾವ. ಅವಳಿಗೆ ಎಷ್ಟು ಕೊಬ್ಬು ಗೊತ್ತಾ ಬಾವ?
ನನಗೆ ಅವಳ ಮುಖ ನೋಡಿದ್ರೆ ಆಗಲ್ಲ, ಅವಳನ್ನ ನೋಡಿದ್ರೆ ಅಲ್ಲೇ ಕೊಂದಾಕ್ಬಿಡೋಣ ಅಂತ ಅನ್ಸುತ್ತೆ. ಆದರೆ ಏನು ಮಾಡೋದು, ಅಮ್ಮ ಒಪ್ಪಲ್ವಲ್ಲ.
ಅರುಣ್, ಏನು ಅದು ಕೊಲೆ ಗಿಲೆ ಅಂತ ಮಾತಾಡ್ತಿದ್ಯಾ?
ನೀನಾ?
<laughs> ಹೌದು, ನಾನೇ the Rahul. I am back darlings.
Darling ಅಂತೆ ಡಾರ್ಲಿಂಗು, ನೀನು ಪಿಂಡ.
<laughs> ಪಿಂಡ ಅಂತೆ. ಅದನ್ನ ನಾನು ನಿಮಗಿಡ್ತೀನೋ ನೀವೇ ನನಗಿಡ್ತೀರೋ? ಅಷ್ಟು ಅವಸರ ಯಾಕೆ ಗೊತ್ತಾಗತ್ತೀರಿ?
ಏನೋ ಇದೆಲ್ಲ? ಅಗರ್ಬತ್ತಿ ಧೂಪದ ಘಮ ಇರೋಂಥ ಈ ಮನೆಯಲ್ಲಿ ದರಿದ್ರ ಸಿಗರೇಟ್ ಸುಡೋದನ್ನ ಮೊದಲು ನಿಲ್ಸು. ಮನೆಯೆಲ್ಲ ಕೆಟ್ಟ ವಾಸನೆ.
ಇಷ್ಟಕ್ಕೆ ಹೀಗೆ ಹೇಳಿದ್ರೆ ಹೇಗಂಟಿ? ನಿಮ್ಮ ಹತ್ರ ಏನೇನೋ ಮಾತಾಡೋದಿದೆ, ಏನೇನೋ ಕೇಳೋದಿದೆ, ಏನೇನೋ ಹೇಳೋದಿದೆ. ಆಫ್ಟರ್ ಆಲ್ ಸಿಗರೆಟ್ ಹೊಗೆಗೆ ಹೀಗಂದ್ರೆ ಹೇಗೆ?
ನಿಲ್ಸೋ. ಜೈಲಲ್ಲಿದ್ದವನು ಇಲ್ಲಿಗೆ ಹೇಗೋ ಬಂದೆ?
ಜೈಲಲ್ಲಿದ್ದವನು ಇಲ್ಲಿಗೆ ಹೇಗೆ ಬಂದೆ? ಹಾಂ, ನಿಮ್ಮ ಮನೆ ಫ್ಯಾನ್ಗೆ ಮೂರೇ ಮೂರು ರೆಕ್ಕೆ ಇರ್ಬೋದು, ಆದರೆ ನನಗೆ ನನ್ನ ಸುತ್ತಮುತ್ತ ತಿರ್ಗೋದಕ್ಕೆ ತುಂಬ ಜನ ಫ್ಯಾನ್ಸ್ ಇದ್ದಾರೆ, ಊರು ತುಂಬ ಫ್ಯಾನ್ಸ್ ಇದ್ದಾರೆ. ನನಗೆ ಜೈಲಿಗೆ ಹೋಗೋದು ಬರೋದು ಒಂಥರ ಎಡಗೈ ಆಟ ಇದ್ದಾಗ ಆಂಟಿ.
ಇರು, ನಾನು ಈಗಲೇ ಪೊಲೀಸಿಗೆ ಫೋನ್ ಮಾಡ್ತೀನಿ.
ಒಂದು ನಿಮಿಷ ಒಂದು ನಿಮಿಷ, ಪೊಲೀಸರಿಗಲ್ಲ ಅವ್ರೊಬ್ಬರಿಗೆ ಫೋನ್ ಮಾಡಿ, ಯಾರು ಬೇಡ ಅಂತಾರೆ.
ಮೀನಾಕ್ಷಿ, ಇವಂದು ಅತಿ ಆಯ್ತು, ಈಗಲೇ ಪೊಲೀಸ್ಗೆ ಫೋನ್ ಮಾಡು.
ಇಂಥ ನನ್ನ ಮಕ್ಕಳಿಗೆ ಅವರೇ ಸರಿ.
ಒಂದು ನಿಮಿಷ ಒಂದು ನಿಮಿಷ, ಇಲ್ಲಿ ನೋಡಿ ಆಂಟಿ, ಪೊಲೀಸರಿಗಾರು ಫೋನ್ ಮಾಡಿ, ಅವ್ರ ಫ್ಯಾಮ್ಲಿಗಾರು ಫೋನ್ ಮಾಡಿ, ಯಾರಿಗಾದ್ರೂ ಫೋನ್ ಮಾಡ್ಕೊಳ್ಳಿ. ಅದಕ್ಕೂ ಮುಂಚೆ ನಾನು ತೋರ್ಸೋದನ್ನ ನೋಡ್ಬಿಟ್ಟು ಫೋನ್ ಮಾಡಿಸಿ, ಆಯ್ತಾ? ಅದೇ ನನ್ನ ಸವಿನಯ ಪ್ರಾರ್ಥನೆ.
ಏನೋ ಅದು ತೋರ್ಸೋದು?
Just watch.
ನಾನು ಹೇಳ್ತಿರೋದೆಲ್ಲ ಸತ್ಯ ಸರ್. ಅಮೃತ ಮದುವೆ ನಿಲ್ಲೋದಕ್ಕೆ ಸವಿತಾನೇ ಸರ್ ಕಾರಣ. ಅವಳೇ ಸರ್ ನನಗೆ ಮತ್ತಿನ್ ಕೆಲವರಿಗೆ ದುಡ್ಡು ಕೊಟ್ಟು ನಮ್ಮ ಕೈಲಿ ಮಾಡಬಾರ್ದು ಕೆಲಸ ಮಾಡಿಸಿದ್ಲು ಸರ್.
ಮಾತಿನ ಮೇಲೆ ಹಿಡಿತಾ ಇರಲಿ. ಏನದು ಕೊಲೆ ಗಿಲೆ ಅಂತ ಮಾತಾಡೋದು? ಅವ್ನಿಗೆ ಹುಷಾರಿಲ್ಲ ಅಂತ ಗೊತ್ತು ತಾನೆ, ಯಾಕಿಷ್ಟು ಗಲಾಟೆ ಮಾಡ್ತಿದೀಯ?
ಅಮ್ಮ, ಆ ವಿಷಯ ಬಿಡಿ ಇವಾಗ. ಆ ಅಮೃತನೇ ಒಪ್ಕೊಂಡ್ಲಂತಲ್ಲ, ತಾನೇ ಉಪ್ಪಾಕಿದ್ದು ಅಂತ. ಈಗ ಸಂಗೀತ ಹೇಳೋದ್ರಲ್ಲಿ ತಪ್ಪೇನಿದೆ? ಅಲ್ಲ ಅಮ್ಮ, ಆ ಅಮೃತನೇ ಒಪ್ಕೊಂಡ್ಮೇಲೆ ಅವಳನ್ನ ಈ ಮನೇಲಿ ಯಾಕೆ ಇಟ್ಕೋಬೇಕು?
ನೋಡು ಅರುಣ್, ಅಮೃತ ಈಗಾಗಲೇ ಸಾರಿ ಸಾರಿ ಹೇಳಿದಾಳೆ ನಾನೇ ಉಪ್ಪು ಹಾಕಿದ್ದು ಅಂತ.
ಅಮ್ಮ, ಸಂಗೀತ ಹೇಳ್ದಂಗೆ ಅದು ತಪ್ಪೇ ಅಲ್ವೇನಮ್ಮ? ಅವಳು ಯಾರು ನನಗೆ ಬುದ್ಧಿ ಕಲ್ಸಕ್ಕೆ? ನಾನೇನಾದ್ರು ತಪ್ಪು ಮಾಡಿದರೆ ಬುದ್ಧಿ ಹೇಳಕ್ಕೆ ನೀವಿದ್ದೀರಾ, ಅಜ್ಜಿ ಇದ್ದಾರೆ. ಅವಳ ಥರ ಗತಿ ಇಲ್ದಿರಂಗಿರೋನಲ್ಲ ನಾನು. ಮೊದಲು ಅವಳು ಅದನ್ನ ಅರ್ಥ ಮಾಡ್ಕೋಬೇಕು.
ಹೌದು ಜಯ, ಅರುಣ್ ವಿಷಯದಲ್ಲಿ ಅಮೃತ ಹುಷಾರಾಗಿರ್ಬೇಕಾಗಿತ್ತು.
ಅವಳ್ಯಾರು ಈ ಮನೆ ಮಗನ ವಿಷಯದಲ್ಲಿ ಸಲಿಗೆ ವಹಿಸೋದಕ್ಕೆ?
ಯಾಕಿಷ್ಟು ಚಿಕ್ಕ ವಿಷಯನ ಎಲ್ಲರೂ ದೊಡ್ಡದು ಮಾಡ್ತಾ ಇದ್ದೀರಾ?
ಇದು ಸಣ್ಣ ವಿಷಯ ಅಂತ ಸುಮ್ಮನೆ ಬಿಟ್ರೆ ಇದೇ ಎಮ್ಮರವಾಗಿ ಬೆಳೆಯುತ್ತೆ. ಅಮೃತ ಈ ಮನೆಯಲ್ಲಿರೋದು ಭಾವನ್ಗೂ ಇಷ್ಟ ಇಲ್ಲ. ಇವಳು ಮನೆ ಬಿಟ್ಟು ಹೋಗ್ಬೇಕು ಅಷ್ಟೇ.
ಸಾಕು, ಎಲ್ಲರೂ ಕಿವಿಗೊಟ್ಟು ಕೇಳಿಸ್ಕೊಳ್ಳಿ. ಇನ್ಮೇಲೆ ಅಮೃತ ಎಲ್ಲಿಗೂ ಹೋಗಲ್ಲ, ಇದೇ ಇದೇ ಮನೇಲಿ ಇರ್ತಾಳೆ.
ಅವತ್ತು ನೀವು ಮತ್ತೆ ಅಮೃತ ಜ್ಯೂಸ್ ಕುಡಿದ್ರಲ್ಲ, ಆ ಜ್ಯೂಸಲ್ಲಿ ನಿದ್ದೆ ಮಾತ್ರೆ ಹಾಕೊಟ್ಟಿದ್ದು ನಾನೇ ಸರ್. ಸವಿತಂಗೆ ಅವಳ ಮಗಳು ಅಂಜಲಿನ ಆ ಹುಡುಗ ಆನಂದಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತಿತ್ತು ಸರ್. ಅದಕ್ಕೆ ನಮಗೆಲ್ಲ ದುಡ್ಡು ಕೊಟ್ಟು ನಮ್ಮನ್ನೆಲ್ಲ ಒಪ್ಪಿಸಿ ನಮ್ಮ ಕೈಲಿಂತ ಕೆಲಸ ಮಾಡ್ಸಿದ್ದಾಳೆ ಸರ್. ಸರ್ ನಡೀರಿ ಸರ್, ಯಾವ ಪೊಲೀಸ್ ಸ್ಟೇಷನಿಗೆ ಬೇಕಿದ್ರೂ ಹೋಗೋಣ. ನಾನು ಯಾವುದಕ್ಕೂ ಹೆದರಲ್ಲ ಸರ್. ನೀವು ಯಾವ ಕೋರ್ಟು ಕಚೇರಿ ಎಲ್ಲಿ ಕರೆದ್ರೂ ಬರ್ತೀನಿ ಸರ್. ಅಮೃತ ಮದುವೆ ನಿಂತು ಅಮೃತ ಮತ್ತೆ ರಾಹುಲ್ ಜೈಲಿಗೆ ಹೋಗೋಕ್ಕೆ ಸವಿತಾನೇ ಸರ್ ಕಾರಣ.
ಅದ್ಯಾರೋ ಆಗಲೇ ಪೊಲೀಸಿಗೆ ಫೋನ್ ಮಾಡ್ತೀನಿ ಅಂತ ಕುಣಿದಾಡ್ತಿದ್ರಲ್ಲ, ಮಾಡಿ ಮಾಡಿ ಈಗ ಫೋನ್ ಮಾಡಿ. ಈ ರಾಹುಲ್ ಸಾಕ್ಷಿ ಇಲ್ಲದೆ ಯಾವುದೇ ಕೆಲಸ ಮಾಡೋದೇ ಇಲ್ಲ, ಅರ್ಥ ಆಯ್ತಾ?
ಏ, ಇವಳು ಎಲ್ಲಿಂದ ಸಿಕ್ಕಿದ್ಲು ನಿನಗೆ?
ಹುಡುಕಿದ್ರೆ ದೇವರೇ ಸಿಗ್ತಾನಂತೆ. ನೀವು ಮಾಡಿರೋ ಗನಂದಾರಿ ಕೆಲಸಕ್ಕೆ ಈ ಸಾಕ್ಷಿ ಸಿಗಲ್ವಾ? ಏನು ಮಾತಾಡಿದ್ರಿ ಆಂಟಿ ನೀವು?
ಯಾರೋ ಏನೋ ಹೇಳಿದ್ರೆ ಪ್ರಪಂಚ ಇದನ್ನು ನಿಜ ಅಂತ ನಂಬುತ್ತಾ? ಹೆದರಿಸಿ ಬೆದರಿಸಿ ಹೇಳಿಸಿದ್ದು ಅಂತ ಪ್ರೂವ್ ಮಾಡಕ್ ಬರಲ್ಲ ಅಂತ ಅನ್ಕೊಂಡ್ಯಾ?
ಆಂಟಿ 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 ಸಖತ್ ಬ್ರಿಲಿಯಂಟ್ ಆಂಟಿ ನೀವು. ನಾವೇನೋ ಆಂಟಿ, ಅವತ್ತು ಟ್ಯಾಕ್ಸಿ ಡ್ರೈವರ್ ಕಳಿಸಿದ್ರಲ್ಲ ಅವನ ವಿಡಿಯೋ, ಅವತ್ತು ಮದುವೆ ಮನೆಯಲ್ಲಿ ಕೆಲಸ ಮಾಡಿದವ್ರದ್ದು ಎಲ್ಲರೂ ವಿಡಿಯೋ ಮೊಬೈಲಲ್ಲಿ ಸೇವ್ ಇದೆ ಆಂಟಿ. ಈಗ ಹೇಳಿ, ಹಾಂ ಇವಾಗ ಹೇಳಿ, ಪೊಲೀಸರಿಗೆ ನೀವು ಫಸ್ಟ್ ಫೋನ್ ಮಾಡ್ತೀರೋ ಇಲ್ಲ ಅಂದರೆ ಆ ವಿಡಿಯೋನ ಅಮೃತಾಗೆ, ಅಂಜಲಿಗೆ, ಇಲ್ಲ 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 ಫಸ್ಟ್ ನಿಮ್ಮ ಗಂಡನಿಗೆ, ಅದಾದಮೇಲೆ ನೆಂಟರಿಗೆ, ನಿಮ್ಮ ಮನೆ ಅಕ್ಕಪಕ್ಕದವ್ರಿಗೆ ನಾನೇ ಸೆಂಡ್ ಮಾಡಲಾ? ಹೇಳಿ ಆಂಟಿ, ಆಂಟಿ ಹೇಳಿ.
ರಾಹುಲ್, ನಿಂಗೆ ನೋಡ್.
ಮೀನಾಕ್ಷಿ, ರಾಹುಲ್, ನಿನಗೇನ್ ಬೇಕು?
Good, very good question aunty. ನಾನು ಆವಾಗಲಿಂದ ಅದೇ ಕ್ವಶನ್ಗೆ ವೇಟ್ ಮಾಡ್ತಾ ಇದ್ದೆ. ಹೆಂಗೋ ನಮ್ಮ ಪ್ರತಿ ತಿಂಗಳಿಗೆ ಬೇಕಾಗಿರೋ ಖರ್ಚನ್ನು ಹಕ್ಕಿಯಿಂದ ತಗೊಂತಿದ್ದೆ, ಅದಕ್ಕೂ ಕಲ್ಲು ಹಾಕಿದ್ರಲ್ರಿ ನೀವು. ಆಂಟಿ, ಇವಾಗ ಏನು ಮಾಡ್ತೀರೋ ಏನೋ ಗೊತ್ತಿಲ್ಲ, ನನ್ನ ಪ್ರತಿ ತಿಂಗಳ ಖರ್ಚನ್ನ ನೀವೇ ಕೊಡ್ಬೇಕು ನನಗೆ.
ಅಯ್ಯೋ ರಾಹುಲ್, ಹೀಗೆ ಹೇಳಿದ್ರೆ ಹೇಗಪ್ಪ? ನಾನು ಮೂರು ಹೊತ್ತು ಮನೆಯಲ್ಲೇ ಇರೋಳು, ದುಡಿಮೆ ಇಲ್ಲ, ಆದಾಯ ಇಲ್ಲ. ನಮ್ಮಂಥ ಬಡವ್ರ ಹತ್ರ ಅಷ್ಟು ದುಡ್ಡು ಹೇಗಪ್ಪ ಬರುತ್ತೆ?
ಆಂಟಿ, ನಿಮ್ಮ ಈ ನಾಟಕನೆಲ್ಲ ಬೀದಿಯಲ್ಲಿ ಹೋಗೋ ದಾಸನ ಹತ್ರ ಇಟ್ಕೊಳ್ಳಿ. ನನಗೆ ಬೇಕಾಗಿರೋದು ಪ್ರತಿ ತಿಂಗಳು ಒಂದು ಲಕ್ಷ, ಅದನ್ನು ನೀವು ಕೊಡಬೇಕಷ್ಟೇ.
ಏನು ಒಂದು ಲಕ್ಷನಾ?
ಯಾಕಂಟಿ ಕಡಿಮೆ ಆಯ್ತಾ? ಅದ್ರ ಮುಂದ್ಗಡೆ ಇನ್ನೊಂದು ಸೊನ್ನೆ ಸೇರಿಸ್ಬೇಕಾ? ಹೇಳಿ, ಸೇರಿಸ್ತೀನಿ.
ರಾಹುಲ್, ಇದ್ದಕ್ಕಿದ್ದಾಗೆ ಇಷ್ಟೊಂದು ದುಡ್ಡು ಕೇಳಿದ್ರೆ ನಮ್ಮಂಥ ಬಡವ್ರು ಹೇಗಪ್ಪ ತಂದು ಕೊಡೋದು?
ಓಹೋ ನೋಡಿ ಆಂಟಿ, ನನಗೆ ಈ ಹಳೆ ಸಿನಿಮಾ ಡೈಲಾಗ್ ಎಲ್ಲ ಬೇಡ. ನನಗೆ ಇವಾಗಲೇ ಈ ಕ್ಷಣಕ್ಕೆ ದುಡ್ಡು ಬೇಕಷ್ಟೇ. ನಿಮ್ಮ ಕ್ರೆಡಿಟ್ ಕಾರ್ಡ್ ಆದರೂ ಕೊಡಿ, ಇಲ್ಲ ಡೆಬಿಟ್ ಕಾರ್ಡ್ ಆದರೂ ಕೊಡಿ. ದುಡ್ಡಿಲ್ಲ ಅಂತೆ, ದುಡ್ಡಿಲ್ಲ. ಗೊತ್ತಲ್ವಾ? ಇಲ್ಲಾಂದರೆ ಅದ್ಯಾರದು? ನಿಮ್ಮ ಅಳಿಯ ಆ ನನ್ ಅವನಿಗೆ ವಿಡಿಯೋ ಕಳಿಸ್ತೀನಿ, ಗೊತ್ತಾಯ್ತಾ? Your time starts now. One tick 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 two tick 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 three.
ಒಂದು ನಿಮಿಷ.
Oh <laughs> good, very good, that's like a good aunty. <laughs>
ಈಗ ನಾವು ಯೋಚನೆ ಮಾಡಬೇಕಾಗಿರೋ ವಿಷಯ ಯಾರು ಉಪ್ಪು ಹಾಕಿದ್ರು ಅನ್ನೋದಲ್ಲ, ಅರುಣ್ ಊಟ ಮಾಡೋ ಬಾಕ್ಸಲ್ಲಿ ಕೆಮಿಕಲ್ ಹೇಗೆ ಮಿಕ್ಸ್ ಆಯಿತು ಅನ್ನೋದ್ರ ಬಗ್ಗೆ.
ನೀನು ಹೇಳೋದು ಸರಿ ಜಯ, ಆದರೆ ಅದು ಹೇಗೆ ಗೊತ್ತಾಗುತ್ತೆ? ಅಲ್ಲಿವರೆಗೂ ಕೆಂಡನ ಬಗ್ಲಲ್ಲಿಟ್ಕೊಂಡು ಮಲ್ಗಕ್ಕಾಗತ್ತಾ?
ಖಂಡಿತ ಗೊತ್ತಾಗುತ್ತೆ ಅತ್ತೆ, ಸ್ವಲ್ಪ ಸಮಯ ತಗೊಳುತ್ತೆ. ಅಲ್ಲಿವರೆಗೆ ಎಲ್ಲರೂ ತಾಳ್ಮೆಯಿಂದ ಕಾಯಬೇಕು, ಬೇರೆ ದಾರಿನೇ ಇಲ್ಲ.
ಏನೋಪ್ಪ, ಈ ಮನೆಯಲ್ಲಿ ಒಂದೊಂದ್ಸಲ ಏನೇನು ನಡೆಯುತ್ತೆ ಅನ್ನೋದೇ ಗೊತ್ತಾಗಲ್ಲ. ಯಾರ ಕೈಯಲ್ಲಿ ಅಧಿಕಾರ ಇರುತ್ತೋ ಅವ್ರು ಹೇಳಿದ್ದೇ ಕಟ್ಟಳೆ, ಅವ್ರು ಮಾಡಿದ್ದೇ ಕಾನೂನು.
ಸಂಗೀತ, ಅಮ್ಮನ ಬಗ್ಗೆ ಈಗೆಲ್ಲ ಹೇಳಿದ್ರೆ ಸರಿ ಇರಲ್ಲ.
ಇವಾಗ ನಾನು ಏನು ತಪ್ಪು ಮಾತಾಡಿದೆ ಅಂತ ಸಿಟ್ಟು ಮಾಡ್ಕೊಳ್ತಾ ಇದ್ದೀರಾ? ನಿಮ್ಮ ಅಮ್ಮಂದೇ ಅಲ್ವಾ ರೂಲ್ಸು, ಯಾರು ತಪ್ಪು ಮಾಡಿರ್ತಾರೋ ಅವರೇ ಅದನ್ನ ಸರಿ ಮಾಡಬೇಕು ಅನ್ನೋದನ್ನು. ಅದನ್ನ ತಾನೇ ನಾನು ಹೇಳಿದ್ದು.
ಆಯಿತು, ಈಗಲೂ ಅದನ್ನೇ ಹೇಳ್ತಿದ್ದೀನಿ, ಎಲ್ಲರೂ ಸರಿಯಾಗಿ ಕೇಳಿಸ್ಕೊಳ್ಳಿ. ಅರುಣ್ ಹೇಳ್ದಾಗೆ ಅಮೃತ ಉಪ್ಪು ಹಾಕಿದ್ದು ತಪ್ಪೇ. ಅದಕ್ಕೆ ಅವಳಿಗೇನು ಶಿಕ್ಷೆ ಕೊಡಬೇಕು ಅನ್ನೋದನ್ನು ನಾನು ಈಗಾಗಲೇ ನಿರ್ಧಾರ ಮಾಡಿದ್ದೀನಿ. ಅಮೃತ ಮಾಡಿರೋ ತಪ್ಪಿಗೆ ಅರುಣ್ ಸಂಪೂರ್ಣವಾಗಿ ಹುಷಾರಾಗೋವರೆಗೂ ಅವನನ್ನ ನೋಡ್ಕೊಳ್ಳೋ ಜವಾಬ್ದಾರಿ ಅಮೃತಂದು.